Hi hello friends, welcome back to my channel. ಬೆರ್ಕೆ ಸೊಪ್ಪು masoppu ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ ಆದ ರೆಸಿಪಿ, ಸೂಪವಾಗಿರುತ್ತೆ. ಮುದ್ದೆ ಜೊತೆಗೆ ಅನ್ನ ಜೊತೆಗೆ ಸಖತ್ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ಬೆರಕೆ ಸೊಪ್ಪು ನೋಡಿ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಕಲ್ಲುಪ್ಪು ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಕಲ್ಲುಪ್ಪು ಹಾಕಿ ತೊಳೆಯೋದ್ರಿಂದ ಅದರಲ್ಲಿರೋ ಮಣ್ಣೆಲ್ಲ ಕೆಳಗೆ ಇಳಿದ್ಕೊಬಿಡುತ್ತೆ, ಸೊಪ್ಪು ಮಾತ್ರ ಚೆನ್ನಾಗಿ ವಾಶ್ ಆಗುತ್ತೆ. ಅದಕ್ಕೋಸ್ಕರ ಬೆರಕೆ ಸೊಪ್ಪು ಈ ಥರ ಯಾವತ್ತೂ ಕಲ್ಲುಪ್ಪು ಹಾಕಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಒಂದು ಮೂರರಿಂದ ನಾಲ್ಕು ಸತಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಬೆರಕೆ ಸೊಪ್ಪಲ್ಲಿ ಟೇಸ್ಟೇ ಚ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬಸ್ಸಾರು ಕೂಡ ಸಖತ್ತಾಗಿರುತ್ತೆ. ನೋಡಿ, ಬೆರಕೆ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕ್ಕೊತಿದ್ದೀನಿ ಕುಕ್ಕರ್ಗೆ. ಕೆಲವರು ಹಾಗೆ ಬೇಯಿಸ್ಕೊತಾರೆ, ಹಾಗೆ ಬೇಯಿಸಿದ್ರು ಬೇಯಿಸ್ಕೊಬೋದು, ಇಲ್ಲ ಕುಕ್ಕರ್ಗೆ ಹಾಕಿ ಕೂಡ ಬೇಯಿಸ್ಕೊಬೋದು, ನೋ ಇಶ್ಯೂಸ್. ಈಗ ಒಂದು ಇಡೀ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ, ಚಿಕ್ಕ ಬೆ ಈರುಳ್ಳಿನ ಒಂದು ಇಡೀ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಇನ್ನೂ ನಾಲ್ಕು ಹಾಕ್ಕೊತಾ ಇದ್ದೀನಿ ಕಟ್ ಮಾಡಿ. ಒಂದು ಎರಡು ಇಡೀ ಆದಷ್ಟು ತೊಗರಿಬೇಳೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಹೆಸರು ಬೇಳೆ ಇದ್ದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ತೊಳೆದ್ಬಿಟ್ಟು ಚೆನ್ನಾಗಿ ಹಾಕ್ಕೊತಿದ್ದೀನಿ. ಯಾವತ್ತು ತೊಗರಿಬೇಳೆ ತೊಳಿಬೇಕಾದ್ರೂ ಸಹ ಸ್ವಲ್ಪ ಉಪ್ಪಾಕಿ ತೊಳೆದ್ರೆ ಅದರಲ್ಲಿರೋ ಕೆಮಿಕಲ್ಸ್ ಎಲ್ಲ ಹೋಗ್ಬಿಡುತ್ತೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಕಾಲು ಟೇಬಲ್ ಸ್ಪೂನು. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕಿ ಬೇಯಿಸ್ಕೋಬೇಕು. ಇದು ಒಂದು ಐದರಿಂದ ಮೂರರಿಂದ ನಾಲ್ಕು ವಿಸಲ್ ಹಾಕಿಸಿದ್ದೀನಿ. ನೋಡಿ, ಮೂರರಿಂದ ನಾಲ್ಕು ವಿಸಲ್ ಬೆಂದಿದೆ ಇದು. ಇದನ್ನು ಮಸಣಿಕೆಲಿ ಚೆನ್ನಾಗಿ ಮಸ್ಕೊಬೇಕು. ನೀವು ಮಿಕ್ಸಿ ಜಾರಿಗೆ ಮಿಕ್ಸಲ್ಲಿ ಮಿಕ್ಸಿಲಿ ಹಾಕಿ ರುಬ್ಬೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಆದಷ್ಟು ಮಸಣಿಕೆಲಿ ಈ ಥರ ಮಸ್ತ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮಿಕ್ಸಿ ಜಾರ್ನಲ್ಲೆಲ್ಲ ಹಾಕೋಕ್ಕೆ ಹೋದರೆ ತುಂಬ ನೈಸ್ ಆಗಿಬಿಡುತ್ತೆ, ಚಟ್ನಿ ಥರ ಆಗಿಬಿಡುತ್ತೆ, ಸಾರು ಥರ ಇರಲ್ಲ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ಮಸಣಿಕೆನ ಯೂಸ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಒಗ್ಗರಣೆ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈಗ ಒಂದು ಮಣ್ಣಿನ ಪಾತ್ರೆನ ನಾನು ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಬೇಕಾದ್ರೆ ಕಡಿಮೆ ಯೂಸ್ ಮಾಡೋರು ಕಡಿಮೆ ಹಾಕ್ಕೊಳ್ಳಿ. ಎಣ್ಣೆ ಕಾಯ್ದ ನಂತರ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅನ್ನಬೇಕು. ಚಟಪಟ ಅನ್ನೋಕ್ಕಿಂತ ಮುಂಚೆ ನೀವು ಕ ಹಾಕ್ಬಾರ್ದು ನೀವು ಒಣಗಿದ ಮೆಣಸಿನ್ಕಾಯಿನ. ಚಟಪಟ ಅಂದ ನಂತರ ಫ್ಲೇವರಿಗೋಸ್ಕರ ಮೂರು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನು ಚಿಕ್ಕ ಈರುಳ್ಳಿನೇ ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಯಾವ ಈರುಳ್ಳಿ ಬೇಕಾದ್ರೆ ಇದೆಯೋ ಅದನ್ನೇ ಹಾಕಿ. ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಗೋಲ್ಡನ್ ಬ್ರೌನ್ ಬರೋ ತನಕ ವೆಯ್ಟ್ ಮಾಡೋಣ. ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಗೋಲ್ಡನ್ ಬ್ರೌನ್ ಬಂದ್ರೇ ಘಮ ಕೊಡುತ್ತೆ ಒಗ್ಗರಣೆಗೆ. ಈಗ ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಜೀರ್ಣಶಕ್ತಿಗೆಲ್ಲ ಹಿಂಗು ತುಂಬ ಒಳ್ಳೆಯದು ಮತ್ತು ಫ್ಲೇವರು ಚೆನ್ನಾಗಿರುತ್ತೆ. ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ. ಇದು ಇನ್ನೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ನಂತರ ನಾವು ಹಾಕೋಣ. ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ಮಸ್ತಿಟ್ಟಿರೋ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ.
ಉಪ್ಪು ಕಲ್ಲುಪ್ಪನ್ನೇ ಬಳಸೋದು ನಾನು ಯಾವಾಗ್ಲೂ. ಸೊಪ್ಪು ಬೇಯಬೇಕಾದ್ರೆ ನೀವು ಕಲ್ಲು ಉಪ್ಪು ಹಾಕಿದರೆ ಮರ್ಗಟ್ಕೊಬಿಡುತ್ತೆ, ಸೊಪ್ಪು ಬೇಯಲ್ಲ. ಅದಕ್ಕೆ ಮಸ್ತ್ ಬಿಟ್ಟು ಈ ಥರ ಒಗ್ಗರಣೆ ಕೊಡಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡ್ತೀನಿ ನಾನು ಯಾವಾಗಲೂ. ನೋಡಿ, ಮಸ್ಸೊಪ್ಪು ರೆಸಿಪಿ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಆಲ್ ಅಂತ ಕ್ಲಿಕ್ ಮಾಡಿ. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ರೆಸಿಪಿ ಅಂತ. ಧನ್ಯವಾದಗಳು ಫ್ರೆಂಡ್ಸ್, ಟಾಟಾ, ಬಾಯ್.